ಶ್ರಾವಣ ಮಾಸ ವರುಷದ 12 ಮಾಸಗಳಲ್ಲಿ ಐದನೇ ಮಾಸ ಶ್ರಾವಣ ಮಾಸ. ಈ ಶ್ರಾವಣ ಮಾಸ ವರ್ಷ ಋತುಗಳ ಶುರು. ಪಂಚಾಂಗ ಪ್ರಕಾರ ಶ್ರಾವಣ ಮಾಸದಲ್ಲಿ ಚಂದ್ರನ ಸಂಚಾರ ಶ್ರವಣ ನಕ್ಷತ್ರದಲ್ಲಿ ಬರುವುದರಿಂದ ಈ ಮಾಸಕ್ಕೆ ಶ್ರಾವಣ ಮಾಸ ಎಂದು ಹೆಸರು. ವಿಶೇಷ ಯಾಕೆ ಶ್ರಾವಣ ಮಾಸ ಅಂದರೆ ತ್ರಿಮೂರ್ತಿಗಳಲ್ಲಿ ಸ್ಥಿತಿಕಾರಕನಾದ ಮಹಾವಿಷ್ಣುವಿನ ಜನ್ಮ ನಕ್ಷತ್ರ ಶ್ರವಣ ನಕ್ಷತ್ರ. ಆದ್ದರಿಂದ ಮಹಾವಿಷ್ಣುವಿನ ಧರ್ಮಪತ್ನಿಯಾದ ಮಹಾಲಕ್ಷ್ಮಿ ತಾಯಿಯ ಅತ್ಯಂತ ಪ್ರೀತಿಕರವಾದ ಮಾಸ ಈ ಶ್ರಾವಣ ಮಾಸ. ಹಾಗಾಗಿ ಈ ಮಾಸದ ದಿನಗಳು ಮತ್ತು ವಾರಗಳಲ್ಲಿ ಆಚರಿಸುವ ಉಪವಾಸ, ಜಪ, ತಪ, ಪೂಜೆ, ಮಂತ್ರ ಮತ್ತು ವ್ರತಗಳಿಗೆ ಅತ್ಯಂತ ಹೆಚ್ಚು ಶಕ್ತಿ ಇರುವುದೆಂದು ವೇದ ಪುರಾಣಗಳು ಹೇಳುತ್ತವೆ. ಮತ್ತೆ ಏನೆಲ್ಲ ದಿನಗಳು ವಾರಗಳು ಅಂದರೆ ಆಷಾಢ ಅಮಾವಾಸ್ಯದ ಮರುದಿನವೇ ಶ್ರಾವಣ ಮಾಸದ ಮೊದಲನೇ ದಿನ. ಈ ವರ್ಷ ಕ್ರೋಧಿನಾಮ ಸಂವತ್ಸರದ ಶ್ರಾವಣ ಮಾಸ 5ನೇ ತಾರೀಕು ಆಗಸ್ಟ್ ತಿಂಗಳು 2024ರಂದು ಸೋಮವಾರ ಶುರುವಾಗಲಿದೆ. ಶ್ರಾವಣ ಮಾಸದ 4 ಅಥವಾ 5 ಮಂಗಳವಾರಗಳಲ್ಲಿ ಮಂಗಳಗೌರಿ ವ್ರತವನ್ನು ಆಚರಿಸುತ್ತಾರೆ. ಮಾಂಗಲ್ಯಕ್ಕೆ ಬಲ ಕೊಡುವ ಗೌರಿ ದೇವಿಯನ್ನು ಮಂಗಳಕರ ಎನ್ನುವ ಮಂಗಳನ ದಿನವಂದು ಈ ಮಂಗಳಗೌರಿ ವ್ರತ ಮಾಡುತ್ತಾರೆ. ಪುರಾಣಗಳ ಪ್ರಕಾರ ಈ ವ್ರತವನ್ನು ಸ್ವಯಂ ಶ್ರೀಕೃಷ್ಣನೇ ತನ್ನ ತಂಗಿಯಾದ ದ್ರೌಪದಿ ದೇವಿಗೆ ಅವಳ ಸೌಭಾಗ್ಯ ಮತ್ತು ಮುತ್ತೈದೆತನ ಎಲ್ಲ ಕಾಲ ನಿಲ್ಲುವುದಕ್ಕಾಗಿ ಉಪದೇಶಿಸಿದ ವ್ರತ. ಈ ವ್ರತವನ್ನು ಹೊಸದಾಗಿ ಮದುವೆಯಾದ ಮಹಿಳೆಯರು ತಮ್ಮ ಮದುವೆಯಾದ ಮೊದಲ 5 ವರ್ಷಗಳು ಮಾತ್ರ ಆಚರಿಸುವ ವ್ರತ. ಮತ್ತೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಅಂದರೆ ಆಗಸ್ಟ್ 9ನೇ ತಾರೀಕು 2024ರಂದು ನಾಗರ ಪಂಚಮಿ. ಒಮ್ಮೆ ಮಹಾವಿಷ್ಣು ಆದಿಶೇಷನ ಸೇವೆಗೆ ಮೆಚ್ಚಿ ಶೇಷನ ಇಚ್ಛದಂತೆ ಅವನ ಜನ್ಮದಿನವಾದ ಪಂಚಮಿಯಂದು ನಾಗರ ಪಂಚಮಿಯಾಗಿ ವ್ರತ ಆಚರಿಸಲು ವರವಾಗಿ ನೀಡಿದ ದಿನ. ಈ ವ್ರತ ಅಣ್ಣ ತಂಗಿಯ ನಡುವೆ ಇರುವ ಪವಿತ್ರವಾದ ಮೈತ್ರಿ ಭಾವನೆಯ ಬಂಧವೇ ನಾಗಜಾತಿ ಮತ್ತು ಮಾನವ ಜಾತಿಯ ನಡುವೆ ಮೈತ್ರಿಯೊಂದಿರಲು ಮಾಡುವುದಾಗಿ ಆ ಪರಮಶಿವನು ತನ್ನ ಅರ್ಧಾಂಗಿಯಾದ ಪಾರ್ವತೀ ದೇವಿಗೆ ಆಚರಿಸಲು ಹೇಳಿದ ವ್ರತ ಇದು. ಎಲ್ಲರೂ ಆಚರಿಸತಕ್ಕದ್ದು. ಇನ್ನು ಶ್ರಾವಣ ಮಾಸದ ಪೌರ್ಣಮಿಯಂದು ಯಜುರ್ ಉಪಕರ್ಮ ಆಚರಿಸಲಾಗುತ್ತದೆ. ಈ ದಿನದಂದು ಮುಂಜೆಯಾದ ಗಂಡಸರು ಹೊಸ ಜನಿವಾರವನ್ನು ಧರಿಸುವ ದಿನ. ಮತ್ತೆ ಪೌರ್ಣಮಿಗೆ ಮುಂಚಿತವಾಗಿ ಬರುವ ಶುಕ್ರವಾರವೇ ವರಮಹಾಲಕ್ಷ್ಮಿ ಹಬ್ಬ. ಈ ವರ್ಷ ಆಗಸ್ಟ್ 16ನೇ ತಾರೀಕು 2024ರಂದು ಆಚರಿಸಲಾಗುತ್ತದೆ. ಈ ವ್ರತವನ್ನು ಹೆಚ್ಚಾಗಿ ಮಹಿಳೆಯರು ಮಾತ್ರ ಆಚರಿಸುತ್ತಾರೆ. ಆದರೆ ಈ ವ್ರತವನ್ನು ದಂಪತಿಯರಾಗಿ ಮಾಡಿದ್ದಲ್ಲಿ ಹೆಚ್ಚು ಫಲ ಸಿಗುತ್ತದೆ ಎಂದು ಹೇಳುತ್ತಾರೆ. ಶ್ರಾವಣ ಮಾಸದ ಎಲ್ಲ ಶ್ರಾವಣ ಶುಕ್ರವಾರಗಳು ಲಕ್ಷ್ಮೀ ದೇವಿಗೆ ಮತ್ತೆ ಎಲ್ಲ ಶ್ರಾವಣ ಶನಿವಾರಗಳು ಮಹಾವಿಷ್ಣುವಿಗೆ ಪ್ರೀತಿಕರವಾದ ವಾರಗಳು ಎಂದು ಪುರಾಣಗಳು ಹೇಳುತ್ತವೆ. ಹಾಗಾಗಿ ಪತ್ನಿಯರು ಶುಕ್ರವಾರ ಪೂಜೆಗಳು ಮತ್ತು ಪತಿಯರು ಶನಿವಾರ ಪೂಜೆಗಳನ್ನು ಭಕ್ತಿಯಿಂದ ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನು ವರವಾಗಿ ಪಡೆಯಬಹುದು. ಇನ್ನು ಆಗಸ್ಟ್ 26ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ. ಇನ್ನು ಶ್ರಾವಣ ಮಾಸದ ಕೊನೆಯ ದಿನವಾದ ಸೆಪ್ಟೆಂಬರ್ 2ನೇ ತಾರೀಕು 2024ರಂದು ಅಮಾವಾಸ್ಯ ತಿಥಿ. ಆ ದಿನ ಫಲಗೌರಿ ವ್ರತ ಮಾಡುವುದು ಮಹಾವಿಶೇಷ. ಈ ವ್ರತವನ್ನು ಮಹಿಳೆಯರು ತಮ್ಮ ಮಕ್ಕಳ ಕ್ಷೇಮ ಕೋರಿ ಆ ಗೌರಿ ದೇವಿಗೆ ಪೂಜಿಸುವ ದಿನ. ಅರಿಶಿನದ ಗೌರಿಯ ಜೊತೆ ಮೊಳಕೆ ಕಾಳನ್ನು ಇಟ್ಟು ಅದನ್ನು ಮಕ್ಕಳಾಗಿ ಭಾವಿಸಿ ಪದ್ಧತಿ ಇರುವವರು ಆಚರಿಸುತ್ತಾರೆ. ನಂತರ ಬರುವುದು ಭಾದ್ರಪದ ಮಾಸದ ತೃತೀಯದಂದು ಸ್ವರ್ಣಗೌರಿ ವ್ರತ ಮತ್ತು ಮರುದಿನ ಚತುರ್ಥಿಯಂದು ವಿನಾಯಕ ಚವಿತಿ. ಇದೆಲ್ಲ ಆಚರಿಸುವುದು ಎಲ್ಲರಿಗೂ ಗೊತ್ತಿದ್ದೆ. ಇಷ್ಟು ಶ್ರಾವಣ ಮಾಸದ ಹಬ್ಬಗಳು ಮತ್ತೆ ಭಕ್ತಿ ಸಮಾಚಾರ.